ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories, ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಮೊಹಮ್ಮದ್ ಶಮಿ ರಿಲೇಟೆಡ್ ಒಂದು ಅಪ್ಡೇಟ್ ಬಂದಿದೆ ಅಂತ ಹೇಳಬೇಕು ಗುರು. ಇವರು ಇಂಜುರಿ ರಿಲೇಟೆಡ್ ಒಂದು ಅಪ್ಡೇಟ್ ಬಂದಿದೆ ಅಂತ ಹೇಳಬೇಕು. ಮೊಹಮ್ಮದ್ ಶಮಿಗೆ ಏನಾಗಿದೆ, ಅವರು I P L ಆಡ್ತಾರ, ವರ್ಲ್ಡ್ ಕಪ್ ಆಡ್ತಾರ, ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಮೊಹಮ್ಮದ್ ಶಮಿ ಗೊತ್ತಿರ್ಬೋದು ನಿಮಗೆಲ್ಲರೂ ಕೂಡ, ಅವರು ವರ್ಲ್ಡ್ ಕಪ್ಪಲ್ಲಿ ಅಂದರೆ ಒಡೆ ವರ್ಲ್ಡ್ ಕಪ್ಪಲ್ಲಿ ಅವರು ಇಂಜುರಿಯಿಂದ ಬಳಲ್ತಿದ್ರು ಅಂತ ಹೇಳಬೇಕು. ಅವ್ರ ಇಂಜುರಿಗೋಸ್ ಅವ್ರ ಇಂಜುರಿಯಿಂದ ಅವರು ಪೇನ್ ಕಿಲ್ಲರ್ ಇಂಜೆಕ್ಷನ್ ತಗೊಂಡು ಮ್ಯಾಚ್ ಆಡ್ತಿದ್ರು ಅಂತ ಹೇಳಬೇಕು. ಕ್ರೋನಿಕ್ ಈಲ್ ಇಶ್ಯೂಸ್ ಆಗಿತ್ತು ಅವ್ರಿಗೆ ಗೊತ್ತಿರ್ಬೋದು. ಆದರೂ ಕೂಡ ಅವರು ಪೇನ್ ಕಿಲ್ಲರ್ ಇಂಜೆಕ್ಷನ್ ತಗೊಂಡು ನಾನು ದೇಶಕ್ಕೋಸ್ಕರ ಆಡಬೇಕು, ನನಗೋಸ್ಕರ ನಾನು ಆಡ್ತಾರೆ ಇಲ್ಲಿ, ನಾನು ದೇಶಕ್ಕೋಸ್ಕರ ಆಡಬೇಕು, ನನ್ನ ದೇಶಕ್ಕೆ ನನ್ನ ಅವಶ್ಯಕತೆ ಇದೆ ಅಂತ ಅವರು ಆಡಿದ್ದಕ್ಕೆ ಈಗ ಅವ್ರಿಗೆ ಇಂಜುರಿ ಜಾಸ್ತಿ ತಿ ಹೆಚ್ಚಾಗಿದೆ ಅಂತ ಹೇಳಬೇಕು. ಆ ಕಾರಣದಾಗಿ ಅವರು I P ಎಲ್ನು ಕೂಡ ಮತ್ತು ವರ್ಲ್ಡ್ ಕಪ್ನು ಕೂಡ ಮಿಸ್ ಮಾಡ್ಕೊಳ್ಳೋ ಸಾಧ್ಯತೆ ಇದೆ ಅಂತ ಹೇಳಬೇಕು. I P L out miss ಮಾಡ್ಕೋತಾರೆ. Mohammad Shami I P ಎಲ್ನಿಂದ ಹೊರಗೆ ಅಂತ ಹೇಳಬೇಕು, ರೂಲ್ ಔಟ್ ಆಗಿದ್ದಾರೆ ಅಂತ ಹೇಳಬೇಕು. ಮತ್ತು ವರ್ಲ್ಡ್ ಕಪ್ಪಿಂದಲೂ ಕೂಡ ಹೊರಗಡೆ ಹೋಗ್ತಾರೆ ಅಂತ ಹೇಳ್ಬೇಕು. ನೀನು I P L ಆಡ್ಲಂತರ world cup select ಮಾಡ್ಕೊಳ್ಳೋದಿಲ್ಲ ಅಂತ ಹೇಳ್ತೀನಿ. ಅವರು I P L ಮತ್ತು ವರ್ಲ್ಡ್ ಕಪ್ಪಿಂದ ರೂಲ್ಡ್ ಔಟ್ ಆಗ್ತಾರೆ ಅಂತ ಹೇಳಬೇಕು ಮೊಹಮ್ಮದ್ ಶಮಿ ಅಂತ ಹೇಳ್ತೀನಿ ಗುರು. ಏನಾರು ಅವರು ನಾನು ದೇಶಕ್ಕೋಸ್ಕರ ಆಡೋದಾಗೂ ನಾನು ನನ್ನ ನಾನೇ ಮುಖ್ಯ, ನನ್ನ ಇಂಜುರಿನೇ ನನಗೆ ಮುಖ್ಯ ಅಂತ ಅಂದ್ಬಿಟ್ಟು ಏನಾದ್ರು ಆಡ್ತಿಲ್ಲ ಅಂತ ಅಂದಿದ್ರೆ ಈಗ ಮೊಹಮ್ಮದ್ ಶಮಿ ಅವರು ಚೆನ್ನಾಗಿ ಇರೋರು ಅಂತ ಹೇಳ್ಬೇಕು. I P L ಆಡ್ಬೋದಿತ್ತು, ದುಡ್ಡು ಮಾಡ್ಬೋದಿತ್ತು ಅಂತ ಹೇಳ್ತೀನಿ. ಅವರು ಬೇರೆ ಆಟಗಾರರ ಥರ ಯೋಚನೆ ಮಾಡಿ ನಾನು ದೇಶಕ್ಕೋಸ್ಕರ ಆಡಲೇಬೇಕು, ನನ್ನ ದೇಶಕ್ಕೆ ನನ್ನ ಅವಶ್ಯಕತೆ ಇದೆ ಅಂತ ಅವರು ದೇಶಕ್ಕೋಸ್ಕರ ನಿಂತು ವಿಕೆಟ್ ಕೂಡ ಕಿತ್ತಿ ದೇಶನ ಗೆಲ್ಲಿಸ್ಕೊಟ್ರು ಅಂತ ಹೇಳ್ತೀನಿ ಗುರು. ಎಲ್ಲ ಒಂದು ಫೈನಲ್ ಮ್ಯಾಚಲ್ಲಿ ಆಟ ಆಡಲಿಲ್ಲ, ನಮ್ಮ ದೇಶ ಬಿಡ್ತು ಅಂತಾರೆ. ಈ ಎಲ್ಲ ಮ್ಯಾಚು ಕೂಡ ಚೆನ್ನಾಗಿ ಆಟಾಡಿ ಗೆದ್ದಿದ್ದಾರೆ ಅಂತ ನಾವು ತಲೆಗೆ ಇಟ್ಕೋಬೇಕು ಅಂತ ಹೇಳ್ತೀನಿ ಗುರು. ನೀವೇನಂತ ಕನ್ಸ ಕಮೆಂಟ್ ಮಾಡಿ ಗುರು. ಸಿಗೋಣ. ಬೈ ಬೈ, ನಮಸ್ಕಾರ, ಜೈ ಆರ್ ಸಿ ಬಿ. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ ಸೀಸನ್. ಏನಂತೀರಾ? ಚಟಾಪಟ ಚಟ್ಪಟ.